ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಏನಿವತ್ತು ಅರ್ಶಿನ ಬಟ್ಟೆ ಮಾಡಿ ಈ ಥರ ಮುಡುಪು ಮಾಡಿ ಕಟ್ತಾ ಇದ್ದಾರೆ, ಏನಕ್ಕೆ ಈ ಥರ ಮುಡುಪು ಮಾಡಿ ಕಟ್ತಾ ಇದ್ದಾರೆ ಅಂತ ತಿಳ್ಕೊಬೇಕಲ್ವಾ? ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದಿಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ನಿಜವಾಗ್ಲೂ ಈ ಹೆಣ್ಮಗುವಿನ ಕತೆ ಕೇಳಿದ್ರೆ ಒಂದು ಎದೆನೇ ಜಲ್ ಅಂತ ಅನ್ಸುತ್ತೆ ಕಣ್ರಿ, ಕರುಳು ಹಿಂಡುವಂಥ ಒಂದು ಕಣ್ಣೀರಿನ ಕತೆ ಅಂತ ಹೇಳ್ಬೋದು. ಬನ್ನಿ ಆ ಕತೆ ಏನು ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ಮಾಡು, ನಾನು ಏನು ಪಾಪ ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ ಐದು ವರ್ಷದಿಂದ ನನಗೆ ಕೊಡು.
ಆಗೋದಿಲ್ಲ ಅಂದರೆ ಆಗೋದಿಲ್ಲ ಅಂತ ಸೈಡ್ ಹೊಂಟೋಗೋ. ಎಲ್ಲರೂ ನಂಬಿ ನಂಬಿ ಮೋಸ ಆಗಬೇಡ.
ನನಗೆ ಸುಳ್ಳು ಭರವಸೆ ಕೊಡಬೇಡ. ನನಗೆ ಮಾತ್ರ ಆಯ್ತದೆ ಅಂದ್ರೆ ಮಾತ್ರ ನನಗೆ ಕೊಡು. ನನಗೆ ನಾನು ಬೆಳಗ್ಗೆಯಿಂದ ಇದಕ್ಕೋಸ್ಕರ ನಾನು ನಿನ್ ಹಿಂದೆ ಸುತ್ತುತ್ತಿದ್ದೀನಿ. ನನಗೆ ಮಾತು ಕೊಡು, ನನ್ಗೊಂದು ಸಂತಾನ ಕೊಡು, ನನಗೆ
ಕೆಳಗೆ ಕೂತ್ಕೋ,
ಕೆಳಗೆ ಕುಂದೋಡು, ಕೆಳಗೆ ಕುಂದೋಡು, ಚಪ್ಪಲ್ ಕೆಳಗೆ ಕುಂದೋಡು ತಾಯಿ.
ಎಂಥದಾದ್ರೂ ಒಂದು ನನಗೆ ಕೊಡು.
ಕೆಳಗೆ ಕೂತ್ಕೋ,
ತಾಯಿ
ನನ್ನ ಗಂಡ ಕೊಡು, ಎಣ್ಣೆ ಕೊಡು, ನಾನು ಕೇಳಲ್ಲ.
ಕೆಳಗೆ
ನಾನು ಎಂಥದಾದ್ರೂ
ಕೆಳಗೆ ಕುಂದೋವಾ,
ಕೆಳ ಕೆಳಗೆ ಚಪ್ಪಲಾಗ ಕೂತ್ಕೋ.
ಕೊಡು.
ಸುಳ್ಳು ಪರ್ಸನ್ಗೆ ಹೋಗ್ಬೇಡ ಕಣಯ್ಯ, ಆಯ್ತದ ಇಲ್ಲ ಅಂತ ಕೊಡು.
ಕೈ ಹೊಟ್ಟೆವ.
ಜಾಸ್ತಿ ಟೈಮು ತಗೋಬೇಡ,
ಆಗುತ್ತೆ ಅಂತನಾದ್ರೂ ಕೊಡು. ನನಗೆ ಮಾತು ಕೊಟ್ಟು ನನಗೆ ಮೋಸ ಮಾಡಬೇಡ. ನನಗೆಲ್ಲ ದೇವರು ಐದು ವರ್ಷದಿಂದ ಹಿಂಗೆ ಮೋಸ ಮಾಡಿದ್ದಾರೆ. ನಾನು ನಿಮ್ಮನ್ನೇ ನಂಬಿ ನಂಬಿ ಕೂತಿದ್ದೀನಿ ನಾನು. ನಮ್ಮ ಮಮ್ಮಿ ಕಷ್ಟ ನನ್ನ ಮಗ ಕೇಳಕ್
ಜಾಸ್ತಿ ದುಃಖ ಮಾಡಬೇಡ ಕಣಯ್ಯ.
ಅವರು ಪಾದ ಕೇಳೋಕ್ಕೆ ಕುಂತಿರ್ತಾರೆ. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ತುಂಬಾ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಸೊ ಕೊನೆಗೆ ಅವ್ರಿಗೆ ಪಾದ ಕೊಡಲಿಲ್ಲ, ಮುಂದೆ ಸಾಕ್ತಾರೆ. ಆದರೂ ಇವರು ಬಿಡಲ್ಲ, ಬಸಪ್ಪ ಎಲ್ಲಿ ಹೋಗ್ತಾರೆ ಅಲ್ಲಿ ಬರ್ತಾರೆ.
ಹಣ ಇರಲ್ಲ, ಅವಳು ಬರ್ತಾರೆ.
ಒಂದ್ ಹೇಳ್ತೀನಿ ಕೇಳುವ, ನೀನು ನೀನ್ ಅದೇ ದೊಡ್ಡದು ಅಂತ ಅನ್ಕೋಬೇಡ.
ಏ ಕಾಣೆ ಬಿಡೋಣ ತಂಗಿನ ಕೊಟ್ಟನ.
ನೀನು ನೆಗಿ ನೆಗಿದ ಕೇಳಬೇಕು.
ನೀನ್ ನಗ್ನಗ್ತಾ ಕೇಳ್ಬೇಕ ಹೊರ್ತು ನೀನ್ ಹತ್ಕೊಂಡ್ ಕೇಳಿದ್ರೆ ಸಮಸ್ಯೆ. ನೀನ್ ಅಳ್ಬೇಡ,
ಅಲ್ಲಿ ಏನು ಮಾಡಲ್ಲ
ಅಲ್ಲಿ ಹತ್ರ ಮಾಡಿದ್ನೆ.
ಕೊಡು, ನಮ್ಮ ಮಗನ್ಗೂ
ನಿಂತ್ಕೊಳ್ಳಿ.
ನೀನ್ ಅಳ್ಬೇಡ,
ಆರೋಗ್ಯ ಕೊಡು, ನಾನು ಅಷ್ಟೇ ಕೇಳೋದು.
ಬೇಡ ಕಣಯ್ಯ.
ಅಳಬೇಡ, ಹತ್ತಿರದ ಪಾಪ
ಏ ನೆಗ್ನೆಗ್ತ ಕೇಳು ಸೋನಾ, ಸಾಕು ಹತ್ತದ್ದು ನೆಗ್ನೆಗ್ತ ಕೇಳು.
ನಗ್ನಗ್ತಾ ಕೇಳು ಈ ಸರಿ. ಈಗ ನೀನ್ ಹೇಳಿದ್ಯಲ್ವಾ, ಅವ್ನ್ ಕೇಳಿಸ್ಕೊಂಡವನೇ, ನೀನ್ ಕೇಳಿಸ್ಕಂದೆ ಅವನು ಡಿಕ್ಲೇರ್ ತಕಂದೆ ಇದ್ ಮಾಡೋದು ಆಯ್ತಾ? ನೀನೇನ್ ಟೆನ್ಷನ್ ತಗೋಬೇಡ, ನೀ ಧೈರ್ಯವಾಗಿರು.
ಅವ ಆ ಗುಡ್ಡಪ್ಪರ ಹೇಳಂಗ್ ಕೇಳು.
ಕೊಟ್ಟು ಇಬ್ಬರು ಸರ್.
ನೀವು ನಾ ಹೇಳ್ದಂಗೆ ಅಷ್ಟ್ ಮಾಡು.
ಮಾಡಿದೀನಿ ನಾನು, ಏನ್ ಮಾಡಿದೀನಿ ಅಂತ ನನಗೆ ಶಿಕ್ಷೆ? ನಾನು ಯಾರಿಗ್ ಮೋಸ ಮಾಡಿದೀನಿ, ನಾನು ಯಾರಿಗ ಅನ್ಯಾಯ ಮಾಡಿದೀನಿ ಅಂತ ನನಗೆ ಈ ಪರೀಕ್ಷೆ? ಹೇಳು, ಉತ್ತರ ಕೊಡು. ನಾನು ಯಾರಿಗಾರು ಮೋಸ ಮಾಡಿದ್ರೆ ನಾನು ಇಲ್ಲೇ ನನ್ನ ಪ್ರಾಣ ತಗೋಬಿಡು, ನಾನು ಬೇಡ ಅನ್ನಲ್ಲ. ನನ್ನ ಬದುಕ್ ಮೇಲೆ ಆಸೆನೇ ಹೊರಟೋಗಿದೆ ನನಗೆ ಐದು ವರ್ಷದಿಂದ. ಏನೇನೋ ಮಾಡ್ದವ್ರಿಗೆಲ್ಲ ಕೊಡ್ತೀಯ, ನನ್ಗೆ ಯಾಕೆ ಈ ಶಿಕ್ಷೆ? ನೀನಿಂತ ತಪ್ಪು ಮಾಡಿದೀಯ ಅಂತ ನನಗೆ ತೋರ್ಸು, ಶಿಕ್ಷೆ ಕೊಡು, ನಾನು ತಗೋತೀನಿ. ಏನು
ಹತ್ರ ಅವ್ನು ಇದು ಮಾಡ್ತಾನೆ.
ಸಂತಾನ ಕೊಡು.
ಮಕ್ಕಳಾಗಲಿ ಅಂತೇಳ್ಬಿಟ್ಟು ಬಸಪ್ಪನವರಿಗೆ ಇವರು ಮುಡುಪು ಮಾಡಿ ಕಟ್ತಾ ಇದ್ದಾರೆ. ಸೊ ಯಾಕೆ ಅಂತ ಇವಾಗ ಗೊತ್ತಾಯ್ತಲ್ವಾ? ಸೊ ಇವ್ರಿಗೆ ತುಂಬ ವರ್ಷಗಳಿಂದ ಮಕ್ಕಳಿರಲ್ಲ, ನನಗೆ ಮಕ್ಕಳ ಬಗ್ಗೆ ಕರುಣಿಸು ಭಗವಂತ ಅಂತೇಳಿ ಆ ಗಂಡ ಹೆಂಡತಿ ಇಬ್ಬರು ಭಗವಂತನ ಪಾದಕ್ಕೆ ಮುಡುಪು ಮಾಡಿ ಕಟ್ಟಿ ಪಾದ ಪೂಜೆಯನ್ನು ಕೂಡ ಮಾಡ್ತಾರೆ. ಆ ಹೆಣ್ಮಗು ಹತ್ಕೊಂಡೇ ಪೂಜೆ ಮಾಡತ್ತಪ್ಪ, ಹತ್ಕೊಂಡೇ ಭಗವಂತನ ಹತ್ರ ತನ್ನ ಬೇಡಿಕೆಯನ್ನು ಇಡುತ್ತೆ. ಯಾರು ಎಷ್ಟೇ ಹೇಳಿದ್ರು ಕೂಡ ಅಳ್ಬೇಡಮ್ಮ, ಏನೂ ಆಗಲ್ಲ, ಕೇಳಪ್ಪ, ಅಳ್ದಂತೆ ಕೇಳಪ್ಪ ಅಂದರೂ ಕೂಡ ಪಾಪ ಆ ಹೆಣ್ಮಗುವಿನ ದುಃಖ ಎಷ್ಟಿದೆ ಅಲ್ವೇನ್ರಿ. ಯಾರು ಹೇಳಿದ್ರೂ ಕೂಡ ಆ ಹೆಣ್ಮಗು ಸಮಾಧಾನ ಮಾಡ್ಕೊತಿಲ್ಲ. ಹಂಗೂ ಅವರ ಆ ಗಂಡ ಅವ್ರ ಕಣ್ಣೀರೆಲ್ಲ ಒರೆಸ್ತಾರೆ, ಅಳ್ಬೇಡ, ಸೊ ನಗ್ನಗ್ತಾನೆ ಕೇಳು ಅಂತೇಳ್ಬಿಟ್ಟು. ನಿಜವಾಗ್ಲೂ ಆ ಥರ ಗಂಡನ ಪಡೆಯೋದಕ್ಕೆ ಈಕೆ ಪುಣ್ಯ ಮಾಡಿರಬೇಕು ಅಂತ ಅನ್ಕೊತೀನಿ ಕಣ್ರಿ. ಸೊ ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ಜನತೆಯ ಆಶೀರ್ವಾದ ಇವ್ರ ಮೇಲಿರಲಿ, ಆದಷ್ಟು ಬೇಗ ಇವರಿಗೆ ಒಂದು ಮಗು ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ಭಗವಂತನ ಹತ್ರ ಕೇಳ್ಕೊಳ್ಳೋಣ ಕಣ್ರಿ. ಇವರು ಎಲ್ಲೆಲ್ಲೆಲ್ಲ ಹೋಗಿ ತುಂಬ ಹಣವನ್ನು ಕಳ್ಕೊಂಡಿದ್ದಾರಂತೆ, ಎಲ್ಲ ದೇವಸ್ಥಾನವನ್ನು ಮಾಡಿದಾರಂತೆ, ಪ್ರತಿಯೊಂದು ದೇವ್ರಿಗೆ ದೇವ್ರಿಗೂ ಕೂಡ ಹರಕೆಯನ್ನು ಕಟ್ಕೊಂಡಿದ್ದಾರಂತೆ. ಬಟ್ ಅವ್ರಿಗೆ ಮಕ್ಕಳ ಭಾಗ್ಯ ಆಗಲಿಲ್ಲ ಕಣ್ರಿ. ಕೊನೆಗೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರ ಮೊರೆ ಹೋಗಿದ್ರು. ಸೊ ಈ ಬಸವಪ್ಪ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆಲ್ಲ ಹೋಗುತ್ತಲ್ಲ, ನಿಮ್ಗೆ ಆಲ್ಮೋಸ್ಟ್ ಗೊತ್ತು ನಮ್ಮ ಬಸಪ್ಪನವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಅಲ್ಲೆಲ್ಲ ಅವ್ರಿಗೆ ಬೆಳಿಗ್ಗೆಯಿಂದ ಸಂಜೆ ಗಂಟನೂ ಕೂಡ ಬಸಪ್ಪನ ಹಿಂದೆನೇ ಕೂಡ ಈ ಹೆಣ್ಮಗು ತಿರುಗಿದೆ. ಏನು ಗೊತ್ತಾ ಇದರಲ್ಲಿ? ಸೊ ಮಕ್ಕಳು ಬೇಡ ಅಂತೇಳೋರಿಗೆ ಭಗವಂತ ಮಕ್ಕಳನ್ನ ಕೊಡ್ತಾರೆ. ಸೊ ಹೆಣ್ಣಾಯಿತು ಅಂತೇಳ್ಬಿಟ್ಟು ಚರಂಡಿಗೆ, ಮೋರಿಗೆ, ಎಲ್ಲೋ ಅಲ್ಲಿ ಇಲ್ಲಿ ತಿಪ್ಪೆ ತೊಟ್ಟಿಗೆ ಎಲ್ಲ ಬಿಸಾಡ್ತಾರೆ. ಎಂಥದಾದ್ರೂ ಒಂದು ಮಗು ಕೊಡಪ್ಪ ನನಗೆ ಅಂತ ಬೇಡ್ಕೊಳ್ಳೋರಿಗೆ ಭಗವಂತ ಮಗುನೇ ಕೊಡಲ್ಲ ಕಣ್ರಿ. ಅಂತೂ ಇಂತೂ ಭಗವಂತ ನಿನಗೆ ಮಕ್ಕಳ ಭಾಗ್ಯವನ್ನು ಕರುಣಿಸ್ತೀನಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾರೆ. ನಮಗೂ ಬಹಳನೇ ಖುಷಿ ಆಯಿತು. ಆ ಹುಡುಗಿಯ ಆ ಹೆಣ್ಮಗು ಕಣ್ಣೀರು ಇಡೋದು ನೋಡಿದ್ರೆ ನಿಜವಾಗ್ಲೂ ಕರುಳು ಹಿಂಡಿ ಬರುತ್ತೆ. ಸೊ ನೀವೆಲ್ಲರೂ ಕೂಡ ಆ ಹೆಣ್ಮಗುಗೆ ಆಶೀರ್ವಾದ ಮಾಡಿರಿ, ಆದಷ್ಟು ಬೇಗ ಆ ಹೆಣ್ಮಗುವಿನ ಮಡಿಲು ತುಂಬಲಿ ಅಂತೇಳ್ಬಿಟ್ಟು ನಾವೆಲ್ಲರೂ ಕೂಡ ಆ ಪ್ರಾರ್ಥನೆ ಮಾಡೋಣ. ಸೊ ಇದಾದ ನಂತರ ಬಸಪ್ಪನವರು ದೇವಸ್ಥಾನಕ್ಕೆ ಹೊರಡ್ತಾರೆ. ಸೊ ಹೊರಟ ಮೇಲೆ ಆ ಒಂದು ಕಾಲಿಗೆ ಕಟ್ಟಿದಂತಹ ಮುಡುಪನ್ನು ಬಿಚ್ಚಿಕೆ ಬಿಚ್ಚೋದಕ್ಕೆ ಒಂದು ಸೂಕ್ಷ್ಮೆಯನ್ನು ಕೂಡ ಕೊಡ್ತಾರೆ. ಸೊ ಅದನ್ನು ಬಿಚ್ಚಿ ಎಲ್ಲಿ ಇಡಬೇಕು, ಏನು ಮಾಡಬೇಕು ಅನ್ನೋದನ್ನು ಕೂಡ ನಮ್ಮ ಬಸಪ್ಪನವರು ತಿಳಿಸಿ ಕೊಡ್ತಾರೆ. ನಿಜವಾಗ್ಲೂ ಈ ನಾನು ಒಂದು ಎರಡು ಮೂರು ಬಾರಿ ಇದು ಈ ವಿಡಿಯೋವನ್ನು ನೋಡ್ತಾ ಇದ್ದೆ, ನನ್ನ ಕಣ್ಣಲ್ಲೇ ಒಂಥರ ಅಳು ಬಂದಂಗಾಯಿತು. ನಾನು ಕೂಡ ಸ್ಪೆಷಲ್ ಆಗಿ ದೇವ್ರ ಹತ್ರ ಬೇಡ್ಕೊತೀನಿ, ಆದಷ್ಟು ಬೇಗ ಹೆಣ್ಮಗುಗೆ ಅವಳಿ ಜವಳಿ ಮಕ್ಕಳೇ ಆಗಲಿ ಭಗವಂತ ಅಂತೇಳಿ, ನೆಕ್ಸ್ಟ್ ವರ್ಷ ಆ ಹೆಣ್ಮಗು ಮಡ್ಲಿ ತುಂಬಲಿ ಅಂತೇಳ್ಬಿಟ್ಟು ನಾನು ಕೂಡ ಭಗವಂತನಲ್ಲಿ ಬೇಡ್ಕೊತೀನಿ. ನೀವು ಕೂಡ ಬೇಡ್ಕೊಳ್ಳಿ. ನಿಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದ ಹೆಣ್ಮಗು ಮೇಲೆ ಇರಲಿ.